ನಮಸ್ತೆ ಆತ್ಮೀಯರೇ, ನಿಮ್ಮೆಲ್ಲರ ಹಿತೈಷಿ, ಆಧ್ಯಾತ್ಮಿಕ ಚಿಂತಕ, ಶಿಕ್ಷಕ chitta chethana bramha. ಸ್ನೇಹಿತರೆ, ಒಬ್ಬ ಯುವಕ ಕೇಳಿರುವಂತಹ ಪ್ರಶ್ನೆ, ಗುರುಗಳೇ ನನಗೆ ಕೆಲವೊಂದು ಹವ್ಯಾಸಗಳನ್ನು ಬೆಳೆಸ್ಕೊಂಡ್ಬಿಟ್ಟಿದ್ದೀನಿ, ಆ ಹವ್ಯಾಸಕ್ಕೆ ಹೆಚ್ಚಾಗಿ ಸಮಯ ಕೊಡ್ತೀನಿ, ಬಟ್ ಬಹಳ ಬಹಳ ಇಷ್ಟ ನನಗೆ, ನಾನು ಮುಂದೆ ಒಂದು ದಿವಸ ಭವಿಷ್ಯದಲ್ಲಿ ಅತ್ಯದ್ಭುತವಾದ ಸಾಧಕನಾಗ್ತೀನಿ, ದೊಡ್ಡ ಶ್ರೀಮಂತನಾಗ್ತೀನಿ, ಆದರೆ ಮನೆಯವರು ನನ್ನನ್ನು ಬಿಡ್ತಾ ಇಲ್ಲ, ಆದ್ರಿಂದ ನನಗೆ ಏನಾದರೂ ಮಾರ್ಗದರ್ಶನ ಕೊಡಿ ಅಂತ. ಸ್ನೇಹಿತರೆ, ಆತ ಸ್ವಲ್ಪ ಗೊಂದಲದಲ್ಲಿದ್ದಾನೆ. ನೇರವಾಗಿ ಬಂದು ಭೇಟಿ ಮಾಡಪ್ಪ ಅಂತ ಹೇಳಿದೆ, ಯಾವಾಗ ಬರ್ತಾನೋ ಗೊತ್ತಿಲ್ಲ. ಆದರೂ ಅವನು ಕೇಳಿರುವಂಥ ಪ್ರಶ್ನೆ ಮೂಲವಾಗಿರೋದ್ರಿಂದ ನಾನು ನಿಮಗೆಲ್ಲವನ್ನ ಹೇಳೋದಕ್ಕೆ ಬಯಸ್ತೀನಿ. ಯಾವುದೇ ಮನುಷ್ಯ, ಅದು ಸಣ್ಣ ಮಗುವಿಂದ ಹಿಡಿದು ವಯೋವೃದ್ಧರವರೆಗೂ ಯಾವುದೇ ಮನುಷ್ಯನ ತಗೊಳ್ಳಿ, ಮನುಷ್ಯ ಹೆಚ್ಚಾಗಿ ಅವನು ಸಮಯವನ್ನು ಎಲ್ಲೋ ಒಂದ್ ಕಡೆ ನೀಡ್ತಾ ಇರ್ತಾನೆ. ಎಲ್ಲೋ ಒಂದ್ ಕಡೆ ದಿನದಲ್ಲಿ ಬೆಳಿಗ್ಗೆ ಎದ್ದಾಗ್ಲಿಂದ ರಾತ್ರಿ ಮಲ್ಕೊಳ್ಳೋವರೆಗೂ ಯಾವುದೋ ಒಂದು ಸಮಯದಲ್ಲಿ ಅವನು ಹೆಚ್ಚಾಗಿ ಒಂದ್ ಕಡೆ ಕಾಲು ಕಳೀತಾ ಇರ್ತಾನೆ. ಎಲ್ಲಿ, ಯಾಕೆ, ಎಲ್ಲಿ ಅನ್ನೋದಕ್ಕಿಂತ ಯಾಕೆ ಅನ್ನೋದನ್ನ ಮೊದಲು ತಿಳ್ಕೊಳ್ಳೋಣ. ಮೊದಲನೇ ಭಾಗ, ಅದು ಅವನಿಗೆ ಇಷ್ಟ. ಪ್ರಪಂಚದಲ್ಲಿ ಎರಡೇ ಫಿಲಾಸಫಿ ಇರೋದು, ನನಗಿಷ್ಟ ಇದೆ, ನನಗಿಷ್ಟ ಇಲ್ಲ, ಇದು ನನಗಿಷ್ಟ, ಇದು ನನಗಿಷ್ಟ ಇಲ್ಲ. ಈ ಎರಡು ಫಿಲಾಸಫಿ ಬಿಟ್ಟರೆ ಬೇರೆ ಯಾವ ಫಿಲಾಸಫಿಗಳು ನೆಕ್ಸ್ಟ್ ಅದರ ಅದಾದ್ಮೇಲೆ ಬರ್ತವೆ. ಅದಕ್ಕೆ ಅವನಿಗೆ ಅಲ್ಲಿ ಕಾಲ ಕಳೆಯೋದು ಅವನಿಗಿಷ್ಟ, ಅದಕ್ಕೋಸ್ಕರ ಕಾಲ ಕಳೀತಾ ಇರ್ತಾನೆ. ಇದು ಮೊದಲನೇ ಭಾಗ. ಎರಡನೇ ಭಾಗದಲ್ಲಿ ಮನುಷ್ಯ ಅವನಿಗಲ್ಲಿ ಬಹಳ ಖುಷಿ ಸಿಗ್ತಾ ಇರುತ್ತೆ, ಯಾವುದೋ ಒಂದು ರೀತಿ ಸಂತೋಷ, ಆನಂದ ಸಿಗ್ತಾ ಇರುತ್ತೆ. ಆದ್ರಿಂದ ಅವನೇನ್ ಮಾಡ್ತಾನೆ, ಮ್ಯಾಕ್ಸಿಮಮ್ ಅಲ್ಲಿ ಕಾಲ ಕಳೆಯೋದಕ್ಕೆ ಬಯಸ್ತಾನೆ. ಒಂದು ಅವನಿಗೆ ಇಷ್ಟ ಇದೆ, ಇಷ್ಟ ಇಲ್ಲ, ಆದ್ರಿಂದ. ಎರಡನೇದು ಬಂದು ಅವನಿಗಲ್ಲಿ ಆನಂದ ಸಿಗ್ತಾ ಇರುತ್ತೆ, ಖುಷಿ, ಯಾವುದೋ ಒಂದು ರೀತಿ ಈ ಮೈಂಡಿಂದ ಅಂದ್ರೆ ಬ್ರೈನಿಂದ ಕೆಮಿಕಲ್ಗಳು ಉತ್ಪತ್ತಿ ಆಗ್ತವೆ, ಅಂದ್ರೆ ಡೊಪಮೈನ್ ಅಂತಾರೆ. ಆ ಕೆಮಿಕಲ್ ಉತ್ಪತ್ತಿ ಆದಾಗ ಅವನು ಅಲ್ಲೇ ಇರೋದಕ್ಕೆ ಬಯಸ್ತಾ ಇರ್ತಾನೆ, ಅವನಿಗೇನೋ ಒಂದು ರೀತಿ ಖುಷಿ ಸಿಗ್ತಾ ಇರುತ್ತೆ. ಇನ್ನು ಮೂರನೇದು, ಅವನಿಗಲ್ಲಿಂದ ಸಂಪಾದನೆ ಆಗ್ತಾ ಇರುತ್ತೆ, ಆದ್ರಿಂದ ಅವನಲ್ಲಿ ಹೆಚ್ಚಾಗಿ ಕಾಲ ಕಳೀತಾ ಇರ್ತಾನೆ. ಈ ಮೂರು ಅಂಶಗಳು ಚೆನ್ನಾಗಿ ಪ್ರತಿಯೊಬ್ಬರು ಮನಸ್ಸಿನಲ್ಲಿ ಇಟ್ಕೊಳ್ಳಿ. ಈ ಮೂರು ಅಂಶಗಳು, ಒಂದು ನನಗಿಷ್ಟ ಇದೆ, ನನಗಿಷ್ಟ ಇಲ್ಲ, ಇಷ್ಟ ಇರೋದ್ರಿಂದ ಅವನ ಸಮಯವನ್ನ ಅಲ್ಲಿ ಹೆಚ್ಚಾಗಿ ಕಳೀತಾವನೆ. ಎರಡನೇದು ಬಂದು ಅವನಿಗೆ ಅಲ್ಲಿ ಖುಷಿ ಸಿಗ್ತಾ ಇದೆ, ಆನಂದ ಸಿಗ್ತಾ ಇದೆ, ಅಂದ್ರೆ ಏನು ಪ್ಲೆಜರ್, ಪ್ಲೆಜರ್ ಅಂತಾರೆ, ಅದು ಸಿಕ್ಕೋದ್ರಿಂದ ಅವನಿಗೆ ಅಲ್ಲಿ ಅವನು ಹೆಚ್ಚಾಗಿ ಸಮಯ ಕೊಡ್ತಾನೆ. ಮೂರನೇದು ಬಂದು ಹಣ, ಹಣ ಸಂಪಾದನೆ, ಅಂದ್ರೆ ಅವನಿಗೆ ಅಲ್ಲಿಂದ ದುಡ್ಡು ಬರ್ತಾ ಇದೆ, ಆದ್ರಿಂದ ಅವನು ಅಲ್ಲಿ ಸಂಪಾದನೆ ಮಾಡೋದಕ್ಕೆ ಹೊರಟಿದ್ದಾನೆ, ಕಾಲವನ್ನ ವ್ಯರ್ಥ ಮಾಡ್ತಾ ಇದ್ದಾನೆ, ವ್ಯರ್ಥ ಅಲ್ಲ, ಸದುಪಯೋಗ ಪಡಿಸ್ಕೊಳ್ತಾ ಇದ್ದಾನೆ. ಆದ್ರೆ ಕೆಲವರು ಏನ್ ಮಾಡ್ತಾರೆ, ಕೆಲವರು ಮಾಡುವಂಥ ಬಿಸ್ನೆಸ್ಗಳಲ್ಲಿ, ಕೆಲವೊಬ್ಬರು ಪ್ರಪಂಚದಾದ್ಯಂತ ಲಕ್ಷಾಂತರ ಕೋಟ್ಯಾಂತರ ಬಿಸ್ನೆಸ್ಗಳಿದ್ದಾವೆ. ಕೆಲವರು ಹೆಚ್ಚಾಗಿ ಸಮಯ ಕೊಡ್ತಾ ಇರ್ತಾರೆ, ಆದರೆ ಸದ್ಯಕ್ಕೆ ಅವ್ರಿಗೆ ಸಂಪಾದನೆ ಆಗೋದಿಲ್ಲ. ಯಾರ್ಯಾರು ಪೇರೆಂಟ್ಸ್ ನೋಡ್ತಾ ಇದ್ದೀರಾ ಅಥವಾ ನಾನು ಹೇಳುವಂಥ ರೀತಿಲಿ ಯುವಕರು ಏನಾದರೂ ಮಾಡ್ತಾ ಇದ್ದೀರಾ, ಅವರಾದ್ರೂ ಸರಿ ಈ ವಿಡಿಯೋಗಳನ್ನು ನೀವು ಯಾರಿಗೆ ಹೇಳಕ್ ಬಯಸ್ತೀರಾ ಅಂಥವ್ರಿಗೆ ತೋರಿಸ್ಬಿಡಿ, ಅವ್ರು ಅರ್ಥ ಮಾಡ್ಕೊಳ್ತಾರೆ. ಸೊ ಕೆಲವೊಂದು ಸಮಯಗಳಲ್ಲಿ ಏನು ಮಾಡ್ತಾರೆ ಅಲ್ಲಿ, ಈಗ ಉದಾಹರಣೆ ಯಾರೋ ಸಾಹಿತಿ ಅಂತ ಇಟ್ಕೊಳ್ಳಿ, ಅವನು ಯಾವುದೋ ಒಂದು ಅತ್ಯದ್ಭುತವಾದ ಪುಸ್ತಕ ಬರೀತಾನೆ. ಆ ಪುಸ್ತಕ ಬರೆಯೋದಕ್ಕೆ ಕಡಿಮೆ ಅಂದ್ರೆ ಒಂದು ಆರು ತಿಂಗಳಿಂದ ಒಂದು ವರ್ಷ ಬೇಕು. ಒಂದು ವರ್ಷದವರೆಗೂ ಅವನಿಗೆ ಏನೂ ಸಂಪಾದನೆ ಇಲ್ಲ. ಅಂದರೆ ಬೇರೆ ಏನೋ ಪ್ಯಾಸಿವ್ ಇನ್ಕಮು, ಸೈಡ್ ಇನ್ಕಮ್ ಏನಾದರೂ ಇದ್ದರೆ ಮಾಡಬಹುದು, ಬಟ್ ಕೆಲವರಿಗೆ ಏನೂ ಇಲ್ಲ. ಈಗ ಒಂದು ವರ್ಷದವರೆಗೂ ಅವನಿಗೆ ಯಾರಾದರೂ ಬೇರೆಯವ್ರು ಬಂದು ಸ್ಪಾನ್ಸರ್ ಮಾಡ್ತಾ ಇರ್ತಾರೆ, ಅಥವಾ ಅವನ ಖರ್ಚು ವೆಚ್ಚಗಳನ್ನು ಕಡಿಮೆ ಮಾಡಿಕೊಂಡು ಪಾಪ ಅವನು ಕತೆ ಬರೀತಾ ಇರ್ತಾನೆ. ರೀಸನ್ ಏನು ಅಂದರೆ, ಆ ಕತೆ ಬರೆದ ನಂತರ ಪಬ್ಲಿಷ್ ಆದಮೇಲೆ ಅದು ಅವನಿಗೆ ಲಕ್ಷಾಂತರ ರೂಪಾಯಿ, ಕೋಟ್ಯಾಂತರ ರೂಪಾಯಿ ತಂದು ಕೊಡಬಹುದು. ಹೇಳೋದಕ್ಕೆ ಸಾಧ್ಯವಿಲ್ಲ, ತಂದು ಕೊಡಬಹುದು, ಅದು ಲಾಸು ಆಗಬಹುದು. ಆದ್ರೆ ಅವನದು ಅವನ ಇಂಟೆನ್ಷನ್ ಏನು ಅಂದರೆ, ನಾನು ಈ ಕತೆ ಪುಸ್ತಕ ಬರೆದು ಖಂಡಿತವಾಗ್ಲೂ ಸಕ್ಸಸ್ ಆಗ್ತೀನಿ ಅಂತ ಅನ್ಕೊಂಡಿರ್ತಾನೆ. ಅದೆಲ್ಲ ಭಗವಂತನ ಇಚ್ಛೆ. ಸೊ ಅವನ ಅದೃಷ್ಟ ಇದ್ರೆ ಖಂಡಿತವಾಗ್ಲೂ ಬಂದೇ ಬರ್ತದೆ, ಇಲ್ಲ ಅಂದರೆ ಎಲ್ಲವೂ ಕೂಡ ವ್ಯರ್ಥ ಆಗುತ್ತೆ. ಅದೇ ರೀತಿ ಕೆಲವರು ಕಲಾವಿದರು ಇರ್ತಾರೆ, ಯಾರೊಬ್ರು art buyers or or art collectors, ಅವ್ರಿಗೇನು ಮಾಡ್ತಾರೆ, ಒಂದು ವರ್ಷಕ್ಕಾಗುವಷ್ಟು ಕೆಲವೊಂದು ಹಣ ಸಹಾಯ ಮಾಡ್ತಾರೆ, ಧನ ಸಹಾಯವನ್ನು. ಉದಾಹರಣೆ, ತಿಂಗಳಿಗೆ ಒಂದು ಎರಡು ಪೇಂಟಿಂಗ್ ನೀನು ಕೊಡಲೇಬೇಕು ಅಂತೇಳಿ ಒಂದು ವರ್ಷಕ್ಕೆ ತಿಂಗಳಿಗೆ ಎರಡು ಎರಡು ಅಂದರೆ ಇಪ್ಪತ್ನಾಲ್ಕು ಪೇಂಟಿಂಗ್ ಕೊಡಬೇಕು. ಆ ಇಪ್ಪತ್ನಾಲ್ಕು ಪೇಂಟಿಂಗ್ ಮಾಡೋದಕ್ಕೆ ಖರ್ಚು ವೆಚ್ಚಗಳು, ಅವನ ಜೀವನ ತೂಗೋದಕ್ಕೆ ಎಷ್ಟು ಬೇಕೋ ಅಷ್ಟನ್ನು ಮುಂಚಿತವಾಗಿ ಕೊಟ್ಬಿಟ್ಟಿರ್ತಾರೆ. ಅಥವಾ ತಿಂಗ್ ತಿಂಗಳು ಅವರು ತಿಂಗಳ ಎಂಡಲ್ಲಿ ಕೊಡ್ತಾರೆ, ಇಲ್ಲ ಮೂರು ತಿಂಗಳಲ್ಲೋ ಆರು ತಿಂಗಳಲ್ಲೋ ವರ್ಷದಲ್ಲೋ ಕೊಡ್ತಾರೆ. ಈಗ ಉದಾಹರಣೆ, ನನಗೆ ನಾನೊಬ್ಬ ಕಲಾವಿದ ಅಂದ್ಕೊಳ್ಳಿ, ಒಂದು ಲಕ್ಷ ರೂಪಾಯಿ ನನ್ನ ಖರ್ಚು ವೆಚ್ಚಗಳು, ಅವರು ಒಂದು ಲಕ್ಷ ರೂಪಾಯಿ ನನಗೆ ಮೊದಲೇ ಕೊಟ್ಟುಬಿಡ್ತಾರೆ ಒಂದು ತಿಂಗಳದ್ದು. ನಾನು ಒಂದು ವರ್ಷದಲ್ಲಿ ಅಷ್ಟು ಪೇಂಟಿಂಗನ್ನು ಬರ್ಕೊಡ್ಬೇಕು. ಅಂದರೆ ಈ ಥರ ಸ್ಪಾನ್ಸರ್ ಇದ್ದರೆ, ಸ್ಪಾನ್ಸರ್ ಏನಾದರೂ ಇಲ್ಲ ಅಂದರೆ ಪಾಪ ಎಲ್ಲೋ ಅಡ್ಜಸ್ಟ್ ಮಾಡಿ ಏನೋ ಒಡವೆ ಗಿಡವೆ ಇಟ್ಬಿಟ್ಟು ಅಥವಾ ಸಾಲ ಮಾಡಿ ಏನೋ ಮಾಡ್ತಾ ಇರ್ತಾರೆ. ಆದ್ದರಿಂದ ಕೆಲವೊಂದು ಬಿಸ್ನೆಸ್ಗಳಲ್ಲಿ ಈ ರೀತಿ INVEST ಮಾಡಿ ಆಮೇಲೆ ಒಂದು ವರ್ಷ ಆದಮೇಲೋ ಅಥವಾ ಎರಡು ವರ್ಷ ಆದಮೇಲೋ, ಕೆಲವೊಂದು ಪ್ರಾಜೆಕ್ಟ್ಗಳು ಮೂರು ವರ್ಷ ಆದಮೇಲೆ ಲಾಭ ತಂದುಕೊಡ್ಬಹುದು, ತಂದುಕೊಡ್ದೇನೂ ಇರಬಹುದು. ಆದರೂ ಆ ರೀತಿ ಯಾರ್ಯಾರು ಮಾಡ್ತಾ ಇರ್ತಾರೆ, ಏನೇನು ವೃತ್ತಿ ಮಾಡ್ತಾ ಇರ್ತೀರ ಅದನ್ನು ನೋಡಿಕೊಂಡು ಅತ್ಯದ್ಭುತವಾಗಿ ಮನೇಲಿರೋರಿಗೆ ಎಕ್ಸ್ಪ್ಲೈನ್ ಮಾಡಿ, ನಾನು ಸಮಯವನ್ನು ವ್ಯರ್ಥ ಮಾಡ್ತಾ ಇಲ್ಲ, ನಾನು ಸಮಯವನ್ನು INVEST ಮಾಡ್ತಾ ಇದ್ದೀನಿ, ನೀವು ನನಗೆ ಸ್ವಲ್ಪ ಕಾಲಾವಕಾಶ ಕೊಡಿ ಅಂತೇಳಿ ನಿಮ್ಮ ಪ್ಲ್ಯಾನ್ಗಳನ್ನೆಲ್ಲ ಅವ್ರಿಗೆ ಬಿಡಿಸಿ ಬಿಡಿಸಿ ಹೇಳಬೇಕು. Plan A, plan B, plan C, ಯಾವಾಗಲೂ ಮೂರು ಮೂರು ಪ್ಲ್ಯಾನ್ಗಳನ್ನು ಅತ್ಯದ್ಭುತವಾಗಿ ಬರೆದು ಮಾಡ್ಕೊಳ್ಳಿ. ಒಂದು ಪ್ಲ್ಯಾನಲ್ಲಿ ಯಾರೂ ಸಕ್ಸಸ್ ಆಗೋದಕ್ಕೆ ಸಾಧ್ಯವಿಲ್ಲ. ಪ್ಲ್ಯಾನ್ ಎ ಏನಾದರೂ ಫೇಲ್ಯೂರ್ ಆದರೆ ಪ್ಲ್ಯಾನ್ ಬಿ ಅನ್ನೋದಿರಬೇಕು, ಪ್ಲ್ಯಾನ್ ಬಿ ಏನಾದರೂ ಫೇಲ್ಯೂರ್ ಆದರೆ ಪ್ಲ್ಯಾನ್ ಸಿ ಅನ್ನೋದು ಇರಬೇಕು. ಅದನ್ನು ನಿಮ್ಮ ಮನೆಯವ್ರಿಗೆ ಅಥವಾ ನಿಮ್ಗೆ ಯಾರು ಸ್ಪಾನ್ಸರ್ ಮಾಡ್ತಾರೋ ಅವ್ರಿಗೆ ನೀವು ಮುಕ್ತವಾಗಿ ಎಲ್ಲವನ್ನ ಬಿಡಿಸಿ ಹೇಳಿದ್ರೆ ಖಂಡಿತವಾಗ್ಲೂ ಸಹಾಯ ಮಾಡೇ ಮಾಡ್ತಾರೆ. ನೀವು ನಿಮ್ಮ ತಲೆ ಒಳಗಡೆ ಇಟ್ಕೊಂಡು ಅವ್ರಿಗೇನು ಹೇಳಿದಿರ ಸುಮ್ಮನೆ ಕಾಲಹರಣ ಮಾಡ್ತಾ ಇದ್ರೆ ಅವ್ರಿಗದು ಸಮಯ ವ್ಯರ್ಥ ಅನ್ಸುತ್ತೆ, ಇವನೇನೋ ವೇಸ್ಟ್ ಮಾಡ್ತಾವನೆ ಅಂತ ಅನ್ಸುತ್ತೆ. ದಯವಿಟ್ಟು ಆ ರೀತಿ ಮಾಡಬೇಡಿ. ಪ್ರತಿಯೊಂದನ್ನು ಬಿಡಿಸಿ ಹೇಳಿ, ನೀವು ಮಾಡ್ತಾ ಇರೋಂಥದ್ದು ಹೀಗಿದೆ ಹೀಗಿದೆ ಅಂತ. ಅದೊಂದು. ಮತ್ತೊಂದು ಇನ್ನೊಂದು ಏನಂದ್ರೆ, ಕೆಲವ್ರು ಏನ್ ಮಾಡ್ತಾರೆ, ನಾನೇನೋ ಮಾಡ್ತಾ ಇದ್ದೀನಿ ಅಂತ ಹೇಳಿ ಸುಳ್ಳು ಹೇಳ್ಬಿಟ್ಟು ಏನೂ ಮಾಡ್ತಾ ಇರೋದಿಲ್ಲ. ಕುಂತ್ಕೊಂಡು ಗೇಮ್ ಆಡ್ತಾ ಇರ್ತಾರೆ, ಕುಂತ್ಕೊಂಡು ಸುಮ್ಮನೆ ರೀಲ್ಸ್ ನೋಡ್ತಾ ಇರ್ತಾರೆ, ಕುಂತ್ಕೊಂಡು ಏನೋ ಒಂದು ಟೈಮ್ ಪಾಸ್ ಮಾಡ್ತಾ ಇರ್ತಾರೆ. ಯಾವುದೋ ಬೇಡದೇ ಇರೋದನ್ನ, ಅವ್ರಿಗೆ ವೃತ್ತಿಗೆ ಸಂಬಂಧ ಪಟ್ಟಿರೋದನ್ನ ಏನೋ ನೋಡ್ಕೊಂಡು ಟೈಮ್ ಪಾಸ್ ಮಾಡ್ತಾ ಇರ್ತಾರೆ. ಆದ್ರೆ ಅವರು ಕೂಡ ಹಿಂಗೆ ಹೇಳ್ತಾರೆ, ನಾನೇನೋ ಮಾಡ್ತೀನಿ ಮಾಡ್ತೀನಿ ಅಂತ. ಅವ್ರು ಏನೂ ಮಾಡೋದಿಲ್ಲ. ಈ ರೀತಿ ಸುಳ್ಳು ಹೇಳೋವಂಥವ್ರು ಇರ್ತಾರೆ. ಬಟ್ ನೈಜವಾಗಿ ಅಂದ್ರೆ ಸಾಧನೆ ಮಾಡುವಂಥ ಸಾಧಕನ ಮಾತುಗಳು ಅವನ ಒಳಗೆ ಇಂಟೆನ್ಷನ್ ಬೇರೆ, ಈ ರೀತಿ ಸುಳ್ಳು ಹೇಳೋರು ಆಡೋ ಮಾತುಗಳು ಬೇರೆ, ಅವ್ರ ಇಂಟೆನ್ಷನ್ ಬೇರೆ. ಕ್ಲೀನಾಗಿ ಅದು ಗೋಚರ ಆಗ್ಬಿಡ್ತದೆ, ಸಣ್ಣ ಮಗು ಕೂಡ ಕಂಡಿಡ್ಬಿಡ್ತದೆ. ಆದ್ರಿಂದ ಆ ರೀತಿ ಎಲ್ಲ ಮಾಡಕ್ ಹೋಗ್ಬೇಡಿ. ಬಟ್ ನಾನು ಹೇಳ್ತಾ ಇರೋದು, ಕೆಲವರಿಗೆ ಈ ರೀತಿ ಸಮಯವನ್ನ ಮೂರು ಕಡೆ ಮನುಷ್ಯ ವ್ಯರ್ಥ ಮಾಡ್ತಾನೆ ಅಥವಾ ಸದುಪಯೋಗ ಪಡಿಸ್ಕೊಳ್ತಾನೆ. ವ್ಯರ್ಥನೂ ಮಾಡ್ತಾನೆ, ಸದುಪಯೋಗ ಪಡಿಸ್ಕೊಳ್ತಾನೆ. ಯಾರ್ಯಾರು ವ್ಯರ್ಥ ಮಾಡ್ತಾ ಇದ್ದೀರಾ, ಯಾರ್ಯಾರು ಸದುಪಯೋಗ ಪಡಿಸ್ಕೊಳ್ತಾ ಇದ್ದೀರಾ, ಅದು ನಿಮ್ಮ ಅಂತರಾತ್ಮಕ್ಕೆ ಗೊತ್ತು, ನಿಮಗೆ ಮಾತ್ರ ಗೊತ್ತು ಹೊರತು ಹೊರಗಡೆಯವ್ರಿಗೆ ಗೊತ್ತಾಗೋದಿಲ್ಲ. ನಿಜವಾಗ್ಲೂ ಏನಾದರೂ ಸದುಪಯೋಗ ಪಡಿಸ್ಕೊಳ್ತಾ ಇದ್ರೆ ದಯವಿಟ್ಟು ನಿಮ್ಮನ್ನ ನಂಬದವ್ರಿಗೆ, ಮನೆಯವ್ರಿಗೆ ಅಥವಾ ಯಾರು INVEST ಮಾಡ್ತಾರೋ ಅವ್ರಿಗೆ ಎಲ್ಲವನ್ನ ಮುಕ್ತವಾಗಿ ಹೇಳಿ ಅವರ ಒಂದು ಭರವಸೆಯನ್ನ, ನಂಬಿಕೆ, ವಿಶ್ವಾಸವನ್ನ ಗಳಿಸಿ. ಟ್ರಸ್ಟ್, what is business ಅಂದ್ರೆ ಬಿಸ್ನೆಸ್ is A trust. ಆದ್ರಿಂದ ನಂಬಿಕೆ ಪಡ್ಕೊಂಬಿಟ್ರೆ ಖಂಡಿತವಾಗ್ಲೂ ನೀವು ಸಾಧನೆ ಮಾಡೇ ಮಾಡ್ತೀರಾ, ಸಾಧಕರಾಗೇ ಆಗ್ತೀರಾ. ಸೊ ನಿಮಗೆ ಇದೆಲ್ಲ ಗೊತ್ತಾಗ್ತಾ ಇಲ್ಲ, ಕನ್ಫ್ಯೂಷನ್ ಆಗ್ತಾ ಇದೆ, ನಾನೇನ್ ಮಾಡ್ಬೇಕು ನಾನ್ ಮಾಡೋ ವೃತ್ತಿಗೆ ಅಂತಂದ್ರೆ ನೇರವಾಗಿ ಬಂದು ಭೇಟಿ ಮಾಡಿ. ಡೆಫಿನೆಟ್ಲಿ ನಿಮ್ಮ ಹಿನ್ನೆಲೆ ಪೂರ್ವಾಪರಗಳನ್ನ ತಿಳಿದು ಮಾರ್ಗದರ್ಶನ ಪರಿಹಾರಗಳನ್ನ ನೀಡ್ತೀನಿ. I need appointment ಅಂತೇಳಿ ನನ್ನ ವಾಟ್ಸಪ್ ನಂಬರ್ಗೆ ಒಂದು ಮೆಸೇಜ್ ಹಾಕಿ, ನಿಮ್ಮ ಹೆಸರು, ಫೋಟೋ, ಡೇಟ್ ಆಫ್ ಬರ್ತ್, ವೃತ್ತಿ, ವಾಸಸ್ಥಳ ಇದಿಷ್ಟನ್ನು ಕಳಿಸಿದ್ರೆ ನಾನು ನಿಮ್ಗೆ ಅಡ್ರೆಸ್ಸು, ಲೊಕೇಶನ್ ಕಳಿಸ್ತೀನಿ, ಯಾವಾಗ ಬರಬೇಕು ಅನ್ನೋದನ್ನು ಹೇಳ್ತೀನಿ. ನಮ್ಮ ಚಾನಲನ್ನು ಮೊದಲನೇ ಬಾರಿ ಭೇಟಿ ನೀಡಿದರೆ like ಮಾಡಿ, ಕಾಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಜ್ಞಾನ ಹಂಚೋದ್ರಿಂದ ಬೆಳೆಯುತ್ತೆ. ಈ ವಿಡಿಯೋವನ್ನು ನಿಮ್ಮೆಲ್ಲ ಆತ್ಮೀಯರಿಗೆ, ಪ್ರೀತಿ ಪಾತ್ರರಿಗೆ ತಪ್ಪದೇ ಮರೆಯದೆ ಶೇರ್ ಮಾಡಿ. ಎಲ್ರಿಗೂ ಒಳ್ಳೇದಾಗಲಿ. ನಾಳೆ ಮತ್ತೆ ಭೇಟಿಯಾಗೋಣ ಮತ್ತಷ್ಟು ಸತ್ವಭರಿತ ವಿಚಾರಗಳೊಂದಿಗೆ. ಎಲ್ಲರೊಳಗಡಗಿರುವ ಭಗವಂತನಿಗೆ ನನ್ನ ಭಕ್ತಿಪೂರ್ವ ಪ್ರಣಾಮಗಳು. ಸರ್ವೇ ಜನೋ ಸುಖಿನೋ ಭವಂತು. ಶುಭರಾತ್ರಿ.